ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮೇ ಒಂದರಂದು ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಹಿರಿಯ ವೃದ್ಧರಿಗೆ, ಅನಾಥ ಮಕ್ಕಳಿಗೆ ಉಚಿತ ಕ್ಷೌರ ಸೇವೆ. Mallikarjun B Hadapada sugar N. Bus ಇಲ್ಲದೆ ಎರಡೂವರೆ ಗಂಟೆ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಪರದಾಟ. ವಿದ್ಯುತ್ ಕಂಬಕ್ಕೆ ಕ್ರೌಸರ್ ವಾಹನ ಡಿಕ್ಕಿ, ಮೂರು ಜನ ಸ್ಥಳದಲ್ಲಿಯೇ ಮೃತ, ಎರಡು ಸ್ಥಿತಿ ಗಂಭೀರ. ಸುದ್ದಿಯ ವಿವರಗಳು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ್ ತಾಲೂಕಿನ ಸುಗರ್ ಎನ್ ಗ್ರಾಮದ ನಿಸ್ವಾರ್ಥಿಯ ಸಮಾಜದ ಸೇವಕ doctor Mallikarjun B Hadapada sugar N ಅವರು ಮೇ ಒಂದು ಕಾರ್ಮಿಕರ ದಿನಾಚರಣೆ ನಿಮಿತ್ತವಾಗಿ ನಾಲ್ವರ ಹುಬ್ಬಳ್ಳಿ ಘಟಕದಲ್ಲಿ ಬರುವ ಕ್ಷೌರದ ಅಂಗಡಿ ಜನಪ್ರಿಯ ಹೇರ್ ಸಲೂನ್ನಲ್ಲಿ ಅರವತ್ತೈದಕ್ಕೂ ಹೆಚ್ಚು ಜನತೆಗೆ ಉಚಿತವಾಗಿ ಕ್ಷೌರ ಸೇವೆ ಸಲ್ಲಿಸಿದ್ದಾರೆ. ಹಿರಿಯ ವೃದ್ಧರಿಗೆ ಹಾಗೂ ಅನಾಥ ಮಕ್ಕಳಿಗೆ ಉಚಿತ ಕ್ಷೌರ ಸೇವೆ ಸಲ್ಲಿಸಿ ಸ್ವಾರ್ಥತೆ ಪ್ರಮುಖವಾಗಿರುವ ಪ್ರಸ್ತುತ ದಿನಗಳಲ್ಲಿ ಅತ್ಯಂತ ಬೆಲೆಯುಳ್ಳ ಅಪರೂಪದ್ದು ಎಂದರೆ ಅದು ಸಮಾಜ ಸೇವೆ. ಈ ಸಮಾಜದಲ್ಲಿರುವ ಅವಶ್ಯಕತೆ ಇರುವವರು, ಅಸಹಾಯಕರಿಗೆ ಸೇವೆ ನೀಡುವುದು, ಪರಿಸರ ಸಂರಕ್ಷಣೆ, ಆರೋಗ್ಯ, ಶಿಕ್ಷಣದ ಬಗ್ಗೆ ಜನಜಾಗೃತಿ, ಮಹನೀಯರ ಸಂದೇಶ ಸಮಾಜಕ್ಕೆ ಮುಟ್ಟಿಸುವುದು, ಸಮಾಜಮುಖಿ ಕಾರ್ಯಗಳನ್ನು ನಿಸ್ವಾರ್ಥವಾಗಿ ಮಾಡುವ ನೈಜ ಸಮಾಜ ಸೇವಕರು doctor Mallikarjun B Hadapada sugar N ಅವರು ಕಲಬುರಗಿ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿಗಳು ಆಗಿ ಸಮಾಜದ ಸೇವೆಯ ಕಾರ್ಯ ಕೆಲಸದ ಜೊತೆಯಲ್ಲಿ ಈ ರೀತಿಯ ಸೇವೆ ಸಲ್ಲಿಸುವುದು. ಮೇ ಒಂದು ಕಾರ್ಮಿಕರ ದಿನಾಚರಣೆ ನಿಮಿತ್ತವಾಗಿ ಅವರು ಮಾಡುವ ಈ ವಿಭಿನ್ನ ರೀತಿಯ ಸೇವೆಯನ್ನು ಮಾಡುವುದರ ಮೂಲಕ ಅನೇಕ ಸಮುದಾಯದ ಮೆಚ್ಚುಗೆ ಪಾತ್ರವಾದರು. ಇವರು ಈಗಾಗಲೇ ಹದಿಮೂರು ಕಡೆಯಲ್ಲೂ ಸೇರಿದಂತೆ ಒಟ್ಟು ಸಾವಿರದ ಮುನ್ನೂರ ಐವತ್ತಕ್ಕೂ ಹೆಚ್ಚು ಅನಾಥರಿಗೆ, ಹಿರಿಯ ವೃದ್ಧರಿಗೆ, ಪೌರ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ, ಸಾಧು ಸಂತರಿಗೆ, ನಿರ್ಗತಿಕರಿಗೆ, ಅಂಧರಿಗೆ, ಬುದ್ಧಿಮಾಂದ್ಯರಿಗೆ, ಅಂಗವಿಕಲರಿಗೆ, ಮೂಕರಿಗೆ, ಅನಾಥ ಶಾಲಾ ಮಕ್ಕಳಿಗೆ, ಅನಾಥಾಶ್ರಮ, ವೃದ್ಧಾಶ್ರಮದ ನಿರ್ಗತಿಕರ ಕೇಂದ್ರ ಹಾಗೂ ಶಾಲೆಯ ಮಕ್ಕಳಿಗೆ ಮತ್ತು ಬಸ್ ಸ್ಟ್ಯಾಂಡ್ನಲ್ಲಿ ಇರುವ ನಿರ್ಗತಿಕರಿಗೆ ತಮ್ಮ ಸ್ವತಃ ಕ್ಷೌರದ ಅಂಗಡಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರು ಸಮಾಜದ ಸಂಘಟನೆಯ ಜೊತೆಗೆ ಈ ರೀತಿಯ ವಿಭಿನ್ನ ಸೇವೆ ಮಾಡುತ್ತಲೇ ಸಮಾಜದ ಹೆಸರು ಮತ್ತಷ್ಟು ಬೆಳಕಿಗೆ ತರುವ ಕೆಲಸ ಮಾಡುವ ಮೂಲಕ ಅವರಿಗೆ ಈಗಾಗಲೇ ಅನೇಕ ಸಂಘ ಸಂಸ್ಥೆಗಳಿಂದ ರಾಜ್ಯದ ಮಟ್ಟದ ಹಾಗೂ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ.
ರಾಜ್ಯದ ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವರಾಗೂ ಅವರಿಗೆ ನಮ್ಮ ಹಡಪದ ಅಪ್ಪಣ್ಣ ಕ್ಷೌರಿಕ ಸಮಾಜದ ವತಿಯಿಂದ ಮನವಿ. ಈಗಾಗಲೇ ಈ ಹಡಪದ ಕ್ಷೌರಿಕ ಸಮಾಜವು ಅಸಂಘಟಿತ ವಲಯದಲ್ಲಿ ಬರುವಂತಹ ಈ ಕಾರ್ಮಿಕ ಅಡಿಯಲ್ಲಿ ಬರುತ್ತದೆ. ಹಾಗಾಗಿ ಅಸಂಘಟಿತ ವಲಯದಲ್ಲಿ ಬರುವಂತಹ ನಮ್ಮ ಹಡಪದ ಕ್ಷೌರಿಕ ಸಮಾಜದವರಿಗೂ ಸಹ ಆರೋಗ್ಯ ವಿಮೆ ನಮ್ಮ ಅಂಗಡಿಗಳಲ್ಲಿ ಯಾರೇ ಬರಲಿ ಅವರೆಲ್ಲರಿಗೂ ನಾವು ಕ್ಷೌರ ಉಚಿತವಾಗಿ ನಾವು ಸೇವೆ ಸಲ್ಲಿಸ್ತೀವಿ. ಉಚಿತವಾಗಿ ಸೇವೆ ಸಲ್ಲಿಸ್ಬೋದು, ಹಣ ಪಡೆದು ಸೇವೆ ಸಲ್ಲಿಸ್ಬೋದು. ಆದರೆ ಅಂಗಡಿಗಳಲ್ಲಿ ನಾವು ಎಲ್ಲರಿಗೂ ಸೇವೆ ಸಲ್ಲಿಸ್ತಾ ಇರ್ತೀವಿ. ಹಾಗಾಗಿ ನಮಗೆ ಆರೋಗ್ಯದ ಹಿತದೃಷ್ಟಿಯಿಂದ ನಮ್ಮೆಲ್ಲ ಇಡೀ ಕರ್ನಾಟಕದ ಹಡಪದ ಕ್ಷೌರಿಕ ಸಮಾಜದವರಿಗೆ ಆರೋಗ್ಯದ ಹಿತದೃಷ್ಟಿಯಿಂದ, ಅವರ ಕುಟುಂಬದ ಹಿತದೃಷ್ಟಿಯಿಂದ ಅವರಿಗೆ ಆರೋಗ್ಯ ಕಾರ್ಡ್ ಮಲ್ಟಿ ಆಸ್ಪತ್ರೆಯಲ್ಲಿ ಸೌಲಭ್ಯ ಸಿಗಬೇಕು.
ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಲೋಕಸಭಾ ಚುನಾವಣೆಯಲ್ಲಿ ಬಿಜಿ ಬಿಜಿ ಬಿಜಿ. ಸಾರ್ವಜನಿಕ ಪ್ರಯಾಣಿಕರ ಸಮಸ್ಯೆ ಕೇಳುವವರು ಯಾರು ಇಲ್ಲದಂತಾಗಿದೆ. ಬಸ್ ಇಲ್ಲದೆ ಎರಡೂವರೆ ಗಂಟೆಗಳ ಕಾಲ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಪರದಾಟ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಸ್ವಕ್ಷೇತ್ರದಲ್ಲೇ ಬಸ್ ಇಲ್ಲದೆ ಭಾಲ್ಕಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರ ಪ್ರಯಾಣಿಕರು ಪರದಾಡುವಂತಾಯಿತು. ಭಾಲ್ಕಿಯಿಂದ ಬಸವಕಲ್ಯಾಣ ಕಡೆಗೆ ತೆರಳುವ ಮಾರ್ಗ ಮಧ್ಯೆ ಬರುವ ಗ್ರಾಮಸ್ಥರು ಸಾಯಂಕಾಲ ಸುಮಾರು ಆರರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಬಸ್ ಇಲ್ಲದೆ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರು ಪರಿತಪಿಸುವಂತಾಗಿತ್ತು. ಇದನ್ನು ಕಂಡ ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲಿಯೇ ಪ್ರತಿಭಟನೆಗೆ ಮುಂದಾದರು. ಬಸ್ ನಿಲ್ದಾಣದಲ್ಲಿ ಅಧಿಕಾರಿಗಳಿಲ್ಲದೆ ಕುರ್ಚಿಗಳು ಸಂಪೂರ್ಣ ಖಾಲಿ ಖಾಲಿ. ಪ್ರಯಾಣಿಕರಿಗೆ ನೀರಡಿಕೆ ಆದರೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲದಂತಾಗಿದೆ ಎಂದು ಪ್ರಯಾಣಿಕರು ಶಾಸಕರು ಮತ್ತು ಅಧಿಕಾರಿಗಳನ್ನು ದೂರಿದರು.
ಬಸ್ ಸ್ಟ್ಯಾಂಡ್ ಬಂದಿದೆ.
ಹಾಂ.
ಆರು ಗಂಟೆ ಇದು ಬಸ್ ಸ್ಟ್ಯಾಂಡ್ ಬಂದಿದೆ. ಎಲ್ಲರಿಗೆ ಕೇಳ್ದೆ, ಏನು ಭೀ ಕೇಳಿದ್ರೆ ಏನು ಭೀ ಹೇಳಿಲ್ಲ.
ಹ್ಞೂ.
ಅಲ್ಲಿ ಡಿಪೋದಾಗ ಹೋದ, ಅಲ್ಲಿ ಒಳಗೆ ಹೋದ, ಆರು ಏಳು ಬಸ್ ಕೇಳಿದ್ರೆ ಏನು ಭೀ ಇಲ್ಲ ಅಂದರು.
ಹ್ಞೂ.
ಸಾಡೆ ಸಾತರ ಬಸ್ ಬಂದದ ಅಂದರು.
ಹ್ಞೂ.
ಬಸ್ಸಿಗೆ ಎಲ್ಲರಿಗೆ ಹೇಳ್ದೆ, ಈಗ ಇದೇ ಬಸ್ ಲಾಸ್ಟ್ ಅದ ಅಂದ್ರೆ ಪಬ್ಲಿಕ್ ಎಲ್ಲ ಹೊರಗೆ ಕುಂತದ. ಮತ್ತು ಬಸ್ ಕಳಿಸ್ದಾರ ಅಂದ್ರೆ ಒಂದರಿಂದ ಏಳು ಬಸ್ ಒಂದೇ ಸೈಡ್ ಕಳಿಸ್ಲತ್ತಾರ.
ಹ್ಞೂ.
ಸಮಸ್ಯೆ ಅಲ್ಲಿ ತುಂಬ ಆಗ್ಲತ್ತದ.
ಇದು ದಿನನಿತ್ಯ ಅದು ಓಡಾಡೋದು ಹಿಂಗೆ ಅದನ ಏನ ಈಗ ಇವತ್ತೇ ಒಂದೇ ದಿನ?
ಆ ದಿನ ಒಂದ್ ದಿನ ಎರಡು ದಿನ ಅಂದ್ರೆ ಸಮಸ್ಯೆ ನಾವು ಒಬ್ಬತ್ತೆ ಯಾರು ನನ್ನ ಮನೆ ಪ್ರಾಬ್ಲಮ್ ಇರ್ತದೆ, ಯಾರ ಮನೆ ಭೀ ಸ್ವಲ್ಪ ಫಂಕ್ಷನ್ ಇರ್ತದೆ, ಏನೋ ಇರ್ತದೆ, ಎಲ್ಲ ಪ್ರಾಬ್ಲಮ್ ಇರ್ತದೆ.
ಹ್ಞೂ.
ಮತ್ತು ದಿನನಿತ್ಯ ಆಗಿಂದ ಕಡೆಯಿಂದ ನಾವು ಈ ಸಮಸ್ಯೆ ನಾವು ಎದುರಾಗಿ ಮಾತಾಡ್ತೀವಿ.
ದಿನನಿತ್ಯ ಪ್ರಾಬ್ಲಮ್ ಇದೆ.
ನಾವು ಸಮಸ್ಯೆ ಬೇರೆ ಗ್ಯಾರಂಟಿ ಮಾತಾಡ್ತೀವಿ.
ಸರ್, ಓಟ್ ಇದ್ರ ಬಿ ಡಿಪೋ ಮ್ಯಾನೇಜರ್ ಇಲ್ಲಿ ಕರ್ಸ ಅಂತನ್ರಿ. ಟೋಟಲ್ ನಾವು ಪಬ್ಲಿಕ್ ಮಾತಾಡ್ತೀವಿ.
ಪಬ್ಲಿಕ್ಕಿಗೆ ಇಲ್ಲ
ಪಬ್ಲಿಕ್ ಟೋಟಲ್ ಮಾತಾಡ್ತದ. ಈಗ ಕರ್ಸ ಅಂತೇಳಿ ಡಿಪೋ ಮ್ಯಾನೇಜರ್ಗ ಮಾತಾಡ್ತೇವೆ.
ಎಲ್ಲ ಪಬ್ಲಿಕ್ ಇಲ್ಲ.
ಇಂದು ಮುಂಜಾನೆ ನಾಲ್ಕು ಮೂವತ್ತು ಗಂಟೆಯ ಸುಮಾರಿಗೆ ಚಟ್ನಳ್ಳಿ ಗ್ರಾಮದ ಸೋಲಾರ್ ಪ್ಲಾಂಟ್ ಹತ್ತಿರದ ವಿದ್ಯುತ್ ಕಂಬಕ್ಕೆ ಕ್ರೋಸರ್ ವಾಹನ ಡಿಕ್ಕಿ ಹೊಡೆದಿದ್ದ ಪರಿಣಾಮ ವಾಹನದಲ್ಲಿದ್ದ ಒಟ್ಟು ಐದು ಜನರಲ್ಲಿ ಮೂರು ಜನ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ ಮತ್ತು ಇಬ್ಬರ ಸ್ಥಿತಿ ಚಿಂತಾಜನಕವಿದ್ದು ಅವರನ್ನು ಬ್ರಿಮ್ಸ್ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ವಾಹನ ಚಾಲಕ ನಿದ್ದೆಯಲ್ಲಿರುವುದರಿಂದ ಸದರಿ ಅಪಘಾತವಾಗಿರುತ್ತದೆ ಎಂದು ತಿಳಿದು ಬಂದಿದೆ. ಮೃತರ ಹೆಸರು ಪ್ರದೀಪ್, ತಂದೆ ಶಂಕರ್, ಕೂಲಿ, ವಯಸ್ಸು ಇಪ್ಪತ್ತೈದು ವರ್ಷ, ಜಾತಿ ಎಸ್ಟಿ ಕೋಳಿ ಸಮಾಜ, ಏಕತ್ಪುರ್. ವಿನೋದ್ ಕುಮಾರ್, ತಂದೆ ಪ್ರಭು, ಕೂಲಿ, ವಯಸ್ಸು ಇಪ್ಪತ್ತೈದು ವರ್ಷ, ಚಾಂಗ್ಲೇರ.
ವಾರ್ದಿಶ್ ತಂದೆ ಶರಣಪ್ಪ ಬೇಡರ್, ವಯಸ್ಸು ಇಪ್ಪತ್ತೈದು ವರ್ಷ, ಚಾಂಗ್ಲೇರ. ಗಾಯಾಳುಗಳ ಹೆಸರು: ಸಂಜುಕುಮಾರ್ ತಂದೆ ತುಕಾರಾಂ ಬೆನಕಪಳ್ಳಿ, ವಯಸ್ಸು ಇಪ್ಪತ್ತಾರು, ಚಾಂಗ್ಲೇರ. ಮಂಜುಕುಮಾರ್ ತಂದೆ ತುಕಾರಾಂ ಬೆನಕಪಳ್ಳ, ವಯಸ್ಸು ಹತ್ತೊಂಬತ್ತು ವರ್ಷ, ಚಾಂಗ್ಲೇರ ಎಂದು ಗುರುತಿಸಲಾಗಿದೆ.
ಆಮೇಲೆ ಈ ಕಾರ್ ಟರ್ನ್ ಆಗ್ತದಲ್ಲ, ಕಿತ್ತ ಹಿಂದೆ ಹಿಂದೆ.
ಸ್ಪೀಡ್ ಬಂದು ಅಂದ್ರೆ ಇದು ಪ್ರಾಬ್ಲಮ್ ಆಗೋದು. ಒಳಗಡೆ ಇದು ಸರ್, ಬಲಿ ಹಾಕೋದು ಪಕ್ಷಿ ಸತ್ತ ನೋಡಿ ಸರ್, ದೇವ್ರ
ಪಕ್ಷಿ ಅಂದ್ರೆ ಇದು
ಕಬೂತರ್ ಸರ್, ಪಾರಿವಾಳ ಸರ್.
ಪಾರಿವಾಳ.
ಮೂರು ಅದಾವ ಸರ್ ಒಳಗಡೆ.
ಹಾ?
ಒಳಗಡೆ ಮೂರು ಸತ್ತು ಬಿಟ್ಟವ್ ಸರ್.
ಆ ಬಲಿ ಹಾಕುವ ವಸ್ತು ಸರ್, ಮೊದಲು ಮನೆ ಮೋಸ್ಟ್ಲಿ ಐತೆ.
ನೋಡೋಣ ತಗೋ, ಏನಿದೆ ಇದರಲ್ಲಿ ನೋಡ.
ಲೋಕಸಭಾ ಚುನಾವಣಾ ನಿಮಿತ್ತವಾಗಿ ಹುಮ್ನಾಬಾದ್ ತಾಲೂಕಿನ ಹುಡುಗಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಹಿಪ್ಪರ್ಗಾಂವ್ ಗ್ರಾಮದಲ್ಲಿ ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಪರ ಪ್ರಚಾರ ಮಾಡಿದರು. ಈ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನು ಅವರು ಕೊಂಡಾಡಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾವೇ ನೀವು ಭರವಸೆ ಕೊಟ್ಟಿದ್ದೀವಿ, ಎಲ್ಲಾ ಭರವಸೆ ಈಡೇರಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತೇ ನಿಮಗ ಗೃಹಲಕ್ಷ್ಮಿ ಮನೆಯಲ್ಲಿ ಇರ್ತಕ್ಕಂಥ ದೊಡ್ಡ ಮಹಿಳೆಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲಮ್ಮ, ಬರ್ತಾವ.
ಬರ್ತಾರೆ ಸಾಬ್ರೆ.
ಆಮ್ಯಾಗ ಇದು ಗೃಹ ಜ್ಯೋತಿ ಕರೆಂಟ್ ಫ್ರೀ ಸಿಗ್ತಾ ಇದೆಯಮ್ಮ, ಕರೆಂಟ್ ಸಿಗ್ಲತ್ತಿಲ್ಲ. ಆಯ್ತು
ಆಯ್ತು ಆಮೇಲೆ ನಮ್ದರ ಮನೆ.
ಆಯ್ತು. ಅನ್ನ ಭಾಗ್ಯ ಹತ್ತು ಕೆಜಿ ಅಕ್ಕಿ ಸಿಗ್ಲತ್ತದ, ಐದ್ ಕೆಜಿ ಅಕ್ಕಿ, ಐದ್ ಕೆಜಿ ರೊಕ್ಕ. ಯಾಕ್ ಯಾಕೆ ನಿಮಗೆ ಐದ್ ಕೆಜಿ ರೊಕ್ಕ ಕೊಡ್ಲತ್ತಿದೇವ ಅಂದ್ರ, ಐದು ಕೆಜಿ ಅಕ್ಕಿ ಭಾರತ ಸರ್ಕಾರ ಏನ್ ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ನಾವ್ ರೊಕ್ಕ ಕೊಡ್ತೇವೆ ಅಂದ್ರೆ ಅವ್ರು ಅಕ್ಕಿ ಕೊಡಲ್ಲ ಹೋಗ್ಯಾರ. ಅದಕ್ಕೆ ನಾವು ನಿಮ್ಗೆ ರೊಕ್ಕ ಕೊಡ್ತಾ ಇದೀವಿ. ಅದು
ಉಳ್ಳತ್ತೀರಿ ಸಾಬ್ರೆ, ನಮ್ಮದು ಖೂನಾದ ಹಿಂಗ್ ಕಟ್ ಮಾಡ
ಆಮ್ಯಾಗ ಬಸ್ನಾಗ ಓಡಾಡತ್ತೀರಿ ಅಮ್ಮ,
ಗಿರಿ ಅದ ರೀ.
ಫ್ರೀ ಅದ. ಯಾರು ಮಾಡಿದ್ರು?
ನಮ್ ಕೈದಾರ್ ಮಾಡ್ಯಾರಿ.
ಕೈ ಕೈ ಮಾಡ್ಯಾರ, ಕೈ ಹಾಕ್ಬೇಕು.
ಗಾಂಧಿ ಅವರಿಗೆ, ಗಾಂಧಿ ಅವರಿಗೆ, ಗಾಂಧಿ ಅವರಿಗೆ, ಗಾಂಧಿ ಅವರಿಗೆ.
ಆಮ್ಯಾಗ ಯುವ ನಿಧಿ, ಇವತ್ತೇನು ಡಿಗ್ರಿ ಹೋಲ್ಡರ್ಗಳಿಗೆ ಮೂರ್ ಸಾವಿರ ರೂಪಾಯಿ, ಇವತ್ತೇನು ಡಿಪ್ಲೊಮಾ ಪಾಸ್ ಆಗಿದ್ದವ್ರಿಗೆ ಒಂದೂವರೆ ಸಾವಿರ. ನೋಡಿ ಪಾಪ ಆ ತಾಯಿ ಇಷ್ಟು ವಯಸ್ಸಾದ್ರೂ ಕೂಡ ರಕ್ತ ಹೆಂಗ ಇದು ಆಗ್ತಾ ಇದೆ. ಯಾವ ಪಕ್ಷ ಇವತ್ತು ಯಾಕಷ್ಟು ಹುಮ್ಮಸ್ ಬಂದಿದೆ ಅಂದ್ರೆ ನನ್ ಸಲುವಾಗಿ ಅಂತಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷ, ಇವತ್ತು ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ಇವತ್ತು ರಾಹುಲ್ ಗಾಂಧಿ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅದ್ರ ಜೊತೆಯಲ್ಲಿ ಸಿದ್ದರಾಮಯ್ಯಜಿಯವರು, ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂತ ಯೋಜನೆ ಏನಿದೆ, ಆ ಶಕ್ತಿ ಆ ತಾಯಿ ಬಳಿ ಬಂದು ಆ ತಾಯಿ ಗಂಟೆಘೋಷ ಮಾಡ್ತಾರೆ. ಇವತ್ತು ತಾವು ತಾಯಿ ನಿಮಗೆ ಕಳಕಳಿ ವಿನಂತಿ ಮಾಡ್ತೀನಿ, ನಿಮ್ಗೆಲ್ಲ ವ್ಯವಸ್ಥೆ ಆಗಿದೆ, ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕಾ? ಕೈಗೆ ಹಾಕಿದ್ರೆ ಮತ್ತೆ ಮುಂದಿನ ಸ್ಕೀಮ್, ಮತ್ತೆ ಮುಂದೆ ಕೇಂದ್ರ ಸರ್ಕಾರ ಒಂದ್ ವೇಳೆ ಅಲ್ಲಿ ನಮ್ಮ ಸರ್ಕಾರ ಬರ್ತಕ್ಕಂಥ ಪರಿಸ್ಥಿತಿ ಇದೆ. ಅಲ್ಲಿ ಬಂತು ಅಂದ್ರೆ ಮಹಿಳಾ ನ್ಯಾಯ ಅಂತೇಳಿ ಮಹಾಲಕ್ಷ್ಮಿ ಯೋಜನೆ ಮಾಡ್ತಾ ಇದೀವಿ. ಪ್ರತಿ ತಿಂಗಳು ಎಂಟೂವರೆ ಸಾವಿರ ರೂಪಾಯಿ, ಎಂಟೂವರೆ ಸಾವಿರ ಇದು ಎರಡು ಸಾವಿರ ರೂಪಾಯಿ ಕರ್ನಾಟಕ ಸರ್ಕಾರ. ನಿಮಗೆ ಪ್ರತಿ ತಿಂಗಳಿಗೆ ಹತ್ತುವರೆ ಸಾವಿರ ರೂಪಾಯಿ ನಿಮ್ಗೆ. ಭಾರತೀಯ ಜನತಾ ಪಕ್ಷದವರು ಹತ್ತು ವರ್ಷ ಕೇಂದ್ರದಲ್ಲಿದ್ದಾರೆ. ಇಂಥವೇನಾದ್ರೂ ಯೋಜನೆ ಕೊಟ್ರ? ಬಡವ್ರ ಪರವಾಗಿ ಏನಾದ್ರು ಮಾಡ್ಯಾರ? ಏನು ಇಲ್ಲ, ಏನು ಮಾಡಂಗಿಲ್ಲ. ಅದಕ್ಕೆ ಈಗ ಚುನಾವಣೆ ಬಂದ ತಕ್ಷಣ ಅವ್ರು ಏನಾದ್ರು ಬಂದು ಹೇಳ್ತಾರ. ಅದಕ್ಕೆ ದಯಮಾಡಿ ತಾವ್ಯಾರು ಕೂಡ ತಲೆ ಕೊಡ್ಬೇಡ್ರಿ. ಕಾಂಗ್ರೆಸ್ ಪಕ್ಷಕ್ಕೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಕೈ ಬಲಪಡಿಸ್ಬೇಕಾಗಿದೆ, ಸಿದ್ದರಾಮಯ್ಯಜಿಯವರು ಕೈ ಬಲಪಡಿಸ್ಬೇಕಾಗಿದೆ. ತಾಯಂದ್ರೆ ಯಾರು ಬಂದ್ ಹೇಳಿದ್ರು ಏನು ಕೇಳಕ್ ಹೋಗ್ಬೇಡಿ. ನಿಮ್ದೊಂದೊಂದು ಓಟು ದೇಶದಲ್ಲಿ ರಾಜಕೀಯ ಬದಲಾವಣೆ ಮಾಡ್ತಕ್ಕಂಥ ಆ ಶಕ್ತಿ ನಿಮ್ ಕೈಯಲ್ಲಿದೆ. ಇವತ್ತು ತಾವು ನೋಡಿದ್ರಿ, ಎರಡ್ ಸಾವಿರ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನಾವು ಅಲ್ಪ ಮತಗಳಿಂದ ಸೋತಿರ್ಬೇಕು. ಇವತ್ತೆಲ್ಲ ಪರಿಸ್ಥಿತಿ ಏನಾಗಿದೆ ಎಂಬುದು, ಏನಾದ್ರೂ ಕೆಲಸ ನಡೀತಾ ಇದೆಯಾ? ನಿಮ್ ಭಾಗದಲ್ಲಿ ಏನಾದ್ರು ಅಭಿವೃದ್ಧಿ ಆಗ್ತಾ ಇದೆಯಾ? ಏನು ಇಲ್ಲ. ಅದಕ್ಕ ಈ ಗೊಳ್ಳು ಭರವಸೆಗಳಿಗೆ ನೀವು ಯಾವುದೂ ಕೂಡ ಅವ್ರು ಯಾವ ಇದಕ್ಕೂ ಹೇಳಕ್ ಹೋಗ್ಬೇಡಿ. ಕಾಂಗ್ರೆಸ್ ಪಕ್ಷಕ್ಕೆ ಕೈಗೆ ನಿಮ್ಮ ಊರಲ್ಲಿ ಕೂಡ.
ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೆಎಂ ಸಂದೇಶ್ ಅವರು ಮೇಲಿನ ರೌಡಿ ಸ್ಟೆಂಟ್ ಪ್ರಕರಣ ಆಗ್ರಹ. ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಡಾಕ್ಟರ್ ಕೆಎಂ ಸಂದೇಶ್ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ದಲಿತರ ಮೇಲೆ ಅತ್ಯಾಚಾರ, ಹಿಂಸೆ ಹಾಗೂ ಅವರ ಜೀವನ ಆಧರಿಸಿ ಮಾಡಿರುವ ಚಿತ್ರದ ಹಿನ್ನೆಲೆಯಲ್ಲಿ ಅವರ ಮೇಲೆ ಪ್ರಕರಣ ದಾಖಲಿಸಿ ಅವರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಲಾಗಿದೆ ಎಂದು ಆರೋಪಿಸಿದರು. ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ಬಣ್ಮಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಹಿಳೆಯರು, ಯುವಕರ ಸಮ್ಮುಖದಲ್ಲಿ ಡಾಕ್ಟರ್ ಸಂದೇಶ್ ಅವರ ಮೇಲಿನ ಪ್ರಕರಣ ತಕ್ಷಣ ಹಿಂಪಡೆಯಬೇಕು, ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ರಾಜ್ಯದಂತ ಕರ್ನಾಟಕದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ವೇಳೆಯಲ್ಲಿ ಗೃಹ ಸಚಿವರಿಗೂ ಹಾಗೂ ಕೋಲಾರ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಪ್ರಕರಣ ಹಿಂಪಡೆಯಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿಯ ಕಲಬುರಗಿ ಯುವ ಘಟಕ ಅಧ್ಯಕ್ಷ ಎನ್ ಕೆ ಅರ್ಜುನ್ ಹಾಗೂ ಗ್ರಾಮದ ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು.
ಇವತ್ತು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಶೋಷಿತರ ಒಳಗಾಗಿ, ಅಂದ್ರೆ ನಮ್ಮ ಜನಗಳು ಎಲ್ಲಿ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವ್ರ ವಿರುದ್ಧ ಹೋರಾಡಿ ಇವತ್ತು ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿ ಹೋರಾಟ ಮಾಡ್ತಾ ಇದ್ದಾನೆ ಅಂದ್ರೆ ಅದು ಡಾಕ್ಟರ್ ಕೆ ಎಂ ಸಂದೇಶ್ ಅವರು. ಇವತ್ತು ಅವರು the rulers ಅಂತ ಹೇಳಿ ಮೂವಿ ತೆಗಿತಾ ಇದ್ದಾರೆ. ಅದು ಯಾವ್ದಕ್ಕೋಸ್ಕರ ತೆಗಿತಾ ಇದ್ದಾರೆ ಅಂದ್ರೆ ನಮ್ಮ ಹೆಣ್ಮಕ್ಳು, ಅಂದ್ರೆ ಇವಾಗಿನ ಜನರೇಷನ್ ನಮ್ಮ ಹೆಣ್ಮಕ್ಳು ಕಾಲೇಜ್ ಹೋಗ್ತಾರೆ, ಮನೆಗೆ ಹೇಳಿ ಕಾಲೇಜ್ ಹೋಗ್ತೀವಿ, ನಾವು ಕಾಲೇಜ್ ಹೋಗ್ತೀವಿ ಅಂತ ಮನೆಗೆ ಹೋಗ್ತಾರೆ. ಬಟ್ ಅವ್ರು ಏನ್ ಮಾಡ್ಲತ್ತಾರ ಅಂತ ಗೊತ್ತಿರಲ್ಲ. ಒಂದ್ ಹೆಣ್ಣು ಎಷ್ಟು ಅನ್ಯಾಯ ಒಳಗಾಗಿದ್ದಾಳೆ, ಏನ್ ಏನ್ ನೋವು ಮಾಡ್ತಾರೆ, ಏನ್ ನೋವು ತಿಂತಾರೆ ಅದು ಯಾರಿಗೂ ಗೊತ್ತಿಲ್ಲ. ಸೊ ಆ ಒಂದು ಚಿತ್ರ ನಮ್ಮ ಸಂದೇಶ ಅವ್ರು ತೆಗೆದಾಗ ಅವ್ರ ಮೇಲೆ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಅಂಬೇಡ್ಕರ್ ಸೇವಾ ಸಮಿತಿ ಹೋರಾಟಕ್ಕೆ, ಅಂಬೇಡ್ಕರ್ ಸೇವಾ ಸಮಿತಿ ಹೋರಾಟಕ್ಕೆ, ಡಾಕ್ಟರ್ ಕೆ ಎಂ ಸಂದೇಶ್ ಅವ್ರಿಗೆ, ಡಾಕ್ಟರ್ ಕೆ ಎಂ ಸಂದೇಶ್ ಅವ್ರಿಗೆ ಎಲ್ಲರಿಗೂ ಜೈ ಭೀಮ್. ನಾನು ಅಂಬೇಡ್ಕರ್ ಸೇವಾ ಸಮಿತಿ ಕಲಬುರಗಿ ಯುವ ಘಟಕ ಅಧ್ಯಕ್ಷ ಎನ್ ಕೆ ಅರ್ಜುನ್ ಮಾತಾಡ್ತಾ ಇದ್ದೀನಿ. ವಿಷಯ ಏನಂದ್ರೆ ವಿಷಯ ಏನಂದ್ರೆ ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರು ಡಾಕ್ಟರ್ ಕೆ ಎಂ ಸಂದೇಶ್ ಅವರು the rulers ಅಂತ ಹೇಳಿ ಒಂದು ಮೂವಿ ತೆಗಿತಿರ್ತಾರೆ ತೆಗೆದಿರ್ತಾರ. ಮನುವಾದಿಗಳು ಏನ್ ಮಾಡಿರ್ತಾರೆ ಅಂದ್ರೆ, ಹದಿನೇಳನೇ ತಾರೀಕು ಆಡಿಯೋ ಫಂಕ್ಷನ್ ಸುಮಾರು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಜನ ಸೇರಿಸಿ ಕೋಲಾರದಲ್ಲಿ ಅತಿ ದೊಡ್ಡ ಕಾರ್ಯಕ್ರಮ ಸಂದೇಶ್ ಅವರು ಮಾಡಿರ್ತಾರೆ. ಆ ಕಾರ್ಯಕ್ರಮ ಸಹಿಸಕ್ಕಾಗದೆ ಇರ್ತಕ್ಕಂಥ ಕೋಲಾರ ಕೆಲವೊಂದು ಅಧಿಕಾರಿಗಳು ಅವ್ರಿಗೆ ಒಂದು ಇಂಟಿಮೆನ್ಸ್ ಕೊಡ್ದೇನೆ, ಅವ್ರಿಗೆ ಯಾವುದೇ ನೋಟಿ ನೋಟಿಸ್ ಕೊಡ್ದೇನೆ ಅವ್ರ ಮೇಲೆ ಇಪ್ಪತ್ತೈದನೇ ತಾರೀಕು ರೌಡಿ ಶೀಟ್ರು ಹಾಕಿರ್ತಾರೆ. ಆ ಕಾರಣ ಇವತ್ತು ನಾನು ಕೋಲಾರ ಜಿಲ್ಲೆಯ ಆ, ಗೃಹ ಸಚಿವರಿಗೂ ಹಾಗೂ ಮುಖ್ಯಮಂತ್ರಿ ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ನಮ್ದು ಮನವಿ ಮಾಡ್ಕೊಂತ ಇದ್ದೀನಿ. ದಯವಿಟ್ಟು ನೀವು K M doctor K M Sandesh ಅವರ ಮೇಲೆ ಹಾಕಿರುವ ರೌಡಿ ಶೀಟರ್ ಆದಷ್ಟು ಬೇಗ ಹಿಂತೆಗೊಳ್ಳಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ನಾವು ಕರ್ನಾಟಕ ರಾಜ್ಯದಾದ್ಯಂತ ಹೋರಾಟ ಮಾಡಕ್ ನಾವು ಸಿದ್ಧರಾಗಿದೆ ಅಂತ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ರೌಡಿ ಶೀಟರ್ ಎದಕ್ ಎದಕ್ ಹಾಕ್ತೀರಾ? ಅವ್ರೇನ್ ಕೊಲೆ ಮಾಡಿದಾರ, ದರೋಡೆ ಮಾಡಿದಾರ, ಅಥವಾ ರೇಪ್ ಮಾಡಿದಾರ? ರೀ, ಅವರು ಸಮಾಜ ಸೇವೆ ಮಾಡಿದವ್ರಿ. ಮುನ್ನೂರ ನಲವತ್ತೊಂದು ಹೋರಾಟ ಯಶಸ್ವಿ ಮಾಡಿದವರು, ಒಂದೂರ ಐವತ್ತೊಂದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡಿದವರು. ಅಂತ ಹೋರಾಟಗಾರನ ಮೇಲೆ ಇವತ್ತು ರೌಡಿ ಶೀಟ್ ಓಪನ್ ಮಾಡ್ತೀರಂದ್ರೆ ನೀವು ಎಷ್ಟು ಮನುವಾದಿಗಳಿದ್ದೀರಾ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ದಯವಿಟ್ಟು ನೀವು ಮನುವಾದಿಗಳು ಇದೇ ತರ ಮುಂದುವರಿಸಿದ್ರೆ ಇವಾಗ ಮತ್ತೆ ನೀವು ಭೀಮಾ ಕೋರೆಗಾಂವ್ ಯುದ್ಧವನ್ನ ಮತ್ತೆ ನೀವು ನೋಡ್ತೀರಾ, ನೀವು ಈ ಸಂದರ್ಭದಲ್ಲಿ ನೀವು ನೋಡ್ತೀರಾ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಒಳ್ಳೆ ಹೋರಾಟಗಾರನೇ ನೀವು ಆ ಮನು ಮೂಲೆ ಗುಂಪು ಮಾಡ್ಬೇಕಂದ್ರೆ ನಮ್ಮಂತವ್ರು ಎಲ್ಲ ಹೋಗ್ಬೇಕು ಹೇಳಿ ಸರ್, ನಾವ್ ಎಲ್ಲ ಹೋಗ್ಬೇಕು ನಮ್ಮಂತವ್ರು? ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಡಾಕ್ಟರ್ ಕೆ ಎಂ ಸಂದೇಶ್ ಅವ್ರ ಮೇಲೆ ಹಾಕಿರುವ ರೌಡಿ ಪ್ರಕರಣ ಶೀಟ್ ಆದಷ್ಟು ಬೇಗ ಖುಲಾಸೆ ಮಾಡ್ಲಿಲ್ಲ ಅಂದ್ರೆ ಆ, ನಾವು ಇವಾಗ ಮತದಾನ ಅಂದ್ರೆ ಎಲೆಕ್ಷನ್ ಹತ್ರ ಬರ್ತಾ ಇದೆ, ನಾವು ಈ ಎಲೆಕ್ಷನ್ ನಾವು ಖಂಡಿಸ್ತೀವಿ. ನಾವು ಈ ಎಲೆಕ್ಷನ್ ರೌಡಿ ಶೀಟ್ ನೀವು ತೆಗಿಲ್ಲ ಅಂದ್ರೆ ಖಂಡಿತ ನಾವು ಯಾರು ಮತದಾನ ಮಾಡಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಆ ಇವಾಗ ನಿಮಗೆ ಹೇಳಕ್ಕಂದ್ರೆ ಡಾಕ್ಟರ್ ಕೆ ಎಂ ಸಂದೇಶ್ ಅವರ ಮಾನ್ಯ ಗೃಹ ಸಚಿವರು ಹಾಗೂ ಕೋಲಾರ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಇದು ಆದಷ್ಟು ಬೇಗ ಹಿಂಪಡ್ಕೊಳ್ಳಬೇಕು. ಹಿಂಪಡ್ಕೊಳ್ಳಿಲ್ಲ ಅಂದ್ರೆ ನಾವು ಆದಷ್ಟು ಬೇಗ ಇದಕ್ಕೆ ನಿಮ್ಗೆ ಹೋರಾಟ ಮುಖಾಂತರ ನಾವು ಇದು ಬಿಸಿ ಮುಟ್ಟಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಜೈ ಭೀಮ್, ಜೈ Karnataka. Doctor K M Sandesh ಅವ್ರಿಗೆ ಜೈ. ಜೈ ಭೀಮ್, ಜೈ. Thank you so much.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.